ಮಾಧವ ಗಾಡ್ಗಿಳ್ ವರದಿನೂ ಬೇಡ, ಕಸ್ತೂರಿ ರಂಗನ್ ವರದಿನೂ ಬೇಡ. ಅವರವರ ಎಲೆಕ್ಷನ್ನ ವೋಟ್ಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಮತ್ತು ಅವರ ಗಣಿಗಾರಿಕೆಯನ್ನು ಮಾಡೋದಕ್ಕೋಸ್ಕರ, ಅವರ ರೆಸಾರ್ಟ್ಗಳನ್ನ ಮಾಡೋದಕ್ಕೋಸ್ಕರ, ಅವರು ಪ್ರತಿಷ್ಠಿತ ಹೋಟೆಲ್ಗಳನ್ನ ಹೋಟೆಲ್ಗಳನ್ನ ಕಟ್ಟೋದಕ್ಕೋಸ್ಕರ ಮಲೆನಾಡನ್ನು ಇವತ್ತು ಕರಾವಳಿಯನ್ನು ಮಲೆನಾಡನ್ನು ಮಾರ್ಕೊಳ್ತಾ ಇದ್ದೀವಿ ನಾವು. ಈಗ ನಾನು ಒಬ್ಬ ಶಿಕ್ಷಕನಾಗಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ನಾನು ಅನೇಕ ವರ್ಷಗಳ ಕಾಲ, ಸುಮಾರು ಒಂದು ಇಪ್ಪತ್ತಾರು ವರ್ಷಗಳ ಕಾಲ ಪ್ರಾಧ್ಯಾಪಕನ ಕೆಲಸ ಮಾಡಿದೆ. ವಿಶ್ವವಿದ್ಯಾಲಯಗಳ ಮಟ್ಟದಲ್ಲಿ ಕೂಡ ಶಿಕ್ಷಣ ಅನ್ನುವಂಥದ್ದು ಹೇಗಿದೆ ಅಂತಂದರೆ, ಈ ಭಾಳ ಆಶ್ಚರ್ಯ ನಿಮಗೆ. ಈಗ ನೋಡಿ, ನಮ್ಮ ವಿಶ್ವವಿದ್ಯಾಲಯದ ಶಿಕ್ಷಕರಿಗೆ ಕನಿಷ್ಠ ಮೂರು ಲಕ್ಷ ರೂಪಾಯಿ ಸಂಬಳ ಸಿಗುತ್ತೆ ಈಗ. ಕನಿಷ್ಠ ಮೂರು ಲಕ್ಷ ಹೊಸ ಪೇ ಸ್ಕೇಲ್ನಲ್ಲಿ, ಅಂದರೆ ಯು ಜಿ ಸಿ ಪೇ ಸ್ಕೇಲ್ನಲ್ಲಿ. ಅವನು ಅಪಾಯಿಂಟ್ ಆಗ್ತಿದ್ದಂಗೆ ಸುಮಾರು ಒಂದು ಮುಕ್ಕಾಲು ಎರಡು ಲಕ್ಷ ರೂಪಾಯಿ ಸಂಬಳ ಸಿಗುತ್ತೆ. ಪ್ರಾಧ್ಯಾಪಕನಾದವನಿಗೆ ಮೂರು ಲಕ್ಷ ಸಿಗುತ್ತೆ. ಆ ಕ್ಯಾಂಟೀನಲ್ಲಿ ನಾವು ಮಾತಾಡ್ತಾ ಕುಳಿತಿರುವಾಗ ಇವತ್ತೇನೋ ಒಂದು ಭಾಳ ಮುಖ್ಯವಾದದ್ದೊಂದು ಘಟನೆ ಆಗಿದೆ ಮತ್ತು ಅದು ಪತ್ರಿಕೆಗಳಲ್ಲಿ ಬಂದಿದೆ, ಅದನ್ನು ಚರ್ಚೆ ಮಾಡ್ತಿದ್ದೀವಿ ಅಂತ ಇಟ್ಕೊಳ್ಳಿ. ಕೆಲವು ಶಿಕ್ಷಕರು ಯಾವ ಪೇಪರಲ್ಲಿ ಸರ್ ಅಂತ ಕೇಳ್ತಾರೆ. ಅಂದರೆ ಪೇಪರೇ ಓದಿರೋದಿಲ್ಲ, ಅಷ್ಟು ಸಂಬಳ ತಗೊಳ್ಳೋರು. ಅಂದರೆ ಪತ್ರಿಕೆಯನ್ನು ಒಂದು ಕನ್ನಡ ಪತ್ರಿಕೆಯನ್ನು ಒಂದು ಕೊಂಡು ಓದುವಂಥ ವ್ಯವಧಾನವೂ ನಮ್ಮ ಶಿಕ್ಷಕರಿಗೆ ಇರೋದಿಲ್ಲ. ಬೆಂಗಳೂರಿನಲ್ಲೇ ನಾನು ಕೆಲವ್ರನ್ನ ನೋಡಿದ್ದೀನಿ, ರಿಯಲ್ ಎಸ್ಟೇಟ್ನಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಮಾಡ್ತಾರೆ. ಈಗ ಬರೋ ಸಂಬಳ ಸಾಲದು ಅಂತೇಳಿ, ಮೂರು ಲಕ್ಷ ಸಂಬಳ ಸಾಲದು ಅಂತೇಳಿ ರಿಯಲ್ ಎಸ್ಟೇಟ್ನಲ್ಲಿ ಸೇರ್ಕೊಂಡಿದ್ದಾರೆ. ಈ ರೀತಿಯ ಶಿಕ್ಷಣ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೀವಿ ಇವತ್ತು.
ಲೇವಾದೇವಿನೂ ಮಾಡ್ತಾ ಇದ್ದಾರೆ ಸರ್.
ಎಲ್ಲ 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 ಅದು ಅದು ಅದೆಲ್ಲವೂ ಎಲ್ಲ ಅದ್ರ ಜೊತೆಗೆ ಎಲ್ಲವೂ ಇರ್ತದೆ ಬಿಡಿ. ಸೊ ಹಿಂಗಿರೋದ್ರಿಂದ ಈಗ ನೋಡಿ, ನೀವೊಂದು ಅಮೆರಿಕಕ್ಕೆ ಹೋದರೆ, ನಾನು ಕಳೆದ ವರ್ಷ ಒಂದು ಹತ್ತು ತಿಂಗಳು ಇಲ್ಲ ಆರು ತಿಂಗಳು ಅಮೆರಿಕದಲ್ಲಿದ್ದೆ. ಅಲ್ಲಿ ಒಂದೆರಡು ಯೂನಿವರ್ಸಿಟಿಗಳಿಗೆ ಹೋದೆ. ರಿಟೈರ್ ಆಗಿದ್ನಲ್ಲ, ಸ್ವಲ್ಪ ಫ್ರೀ ಆಗಿದ್ದೇ ಹೋದೆ. ಅಲ್ಲಿ ಹೇಗೆ ಅಂತಂದರೆ, ಒಬ್ಬ ಶಿಕ್ಷಕನ, ಅವನು ಪ್ರೊಫೆಸರೇ ಆಗಿರಲಿ, ಅವನು ಎಷ್ಟೇ ದೊಡ್ಡವನಾಗಿರಲಿ, even even he may be a Nobel awardee, ಐದು ವರ್ಷಕ್ಕೆ ಮಾತ್ರ ಅವನ್ನ ನೇಮಕ ಮಾಡ್ಕೊಳ್ತಾರೆ ಶಿಕ್ಷಕನನ್ನು. ಐದು ವರ್ಷ ಅವನು ಸರಿಯಾದ ಪಾಠ ಮಾಡ್ತಾನ, ಅವನು ಓದ್ತಾ ಇದ್ದಾನ, ಇನ್ನಷ್ಟು ಜ್ಞಾನವನ್ನು ಗಳಿಸ್ಕೊಳ್ಳೋದ್ ಕಡೆ ಇದ್ದಾನ ಮತ್ತು ಬರೀತಾ ಇದ್ದಾನ, ಏನು ಪ್ರಬಂಧಗಳನ್ನ ಬರೆದ, ಇದೆಲ್ಲವನ್ನು ಮೌಲ್ಯಮಾಪನ ಮಾಡ್ತಾರೆ. ವಿದ್ಯಾರ್ಥಿಗಳ ಹತ್ರ ಮೌಲ್ಯಮಾಪನ ಮಾಡಿಸ್ತಾರೆ ಆ ಶಿಕ್ಷಕನ ಬಗ್ಗೆ. ಆ ಎಲ್ಲವೂ ಸರಿ ಇತ್ತು ಅಂದರೆ ನೆಕ್ಸ್ಟ್ ಐದು ವರ್ಷ ಕೊಡ್ತಾರೆ, ಇಲ್ವಾ ಐದು ವರ್ಷಕ್ಕೆ ಮುಗೀತ ಅವನು. ಇಲ್ಲ, ಅವ್ನು ಅವ್ನು ಯಾವ ಕಾರಣಕ್ಕೂ ಮತ್ತೆ ಶಿಕ್ಷಕ ಆಗಿ ಮುಂದುವರಿಯೋಕ್ಕೆ ಸಾಧ್ಯ ಇಲ್ಲ ಯೂನಿವರ್ಸಿಟಿಗಳಲ್ಲಿ. ಈ ರೀತಿಯ ಒಂದು ಆ ಶಿಕ್ಷಕರಿಗೆ ಒಂದು ಭಯ ಇಲ್ಲದೆ ಹೋದರೆ, ಅಂದರೆ ನಾನು ಓದಬೇಕು, ಶಿಕ್ಷಕನ ಕೆಲಸ ಏನು? ಪಾಠ ಮಾಡೋದು ಮತ್ತು ಆ ಪಾಠಕ್ಕೆ ಪೂರಕವಾಗಿ ಓದಬೇಕು, ಅವನು ಯೋಚನೆ ಮಾಡಬೇಕು. ಆ ರೀತಿಯ ಜ್ಞಾನವನ್ನು ಮತ್ತಷ್ಟು ಮತ್ತಷ್ಟು ವಿಸ್ತರಿಸ್ಕೊಳ್ದೇ ಇರೋನು ಒಳ್ಳೆ ಶಿಕ್ಷಕ ಆಗಕ್ಕೆ ಸಾಧ್ಯತೆಯೇ ಇಲ್ಲ. ಅಪ್ ಟು ಡೇಟ್ ಇರಬೇಕು. ಇವತ್ತು ಪ್ರಪಂಚದಲ್ಲಿ ಏನು ನಡೀತಾ ಇದೆ, ಯಾಕೆ ಹಿಂಗಾಯಿತು, ಯಾವ ಕಾರಣಕ್ಕಾಗಿ ಈ ರೀತಿಯ ಒಂದು ಡಿಸಾಸ್ಟರ್ ಆಗ್ತದೆ, ಕೇರಳದಲ್ಲಿ ಆದಂಥ ಅಥವಾ ಈಗ ಇಡೀ ದೇಶದ ಅನೇಕ ಭಾಗಗಳಲ್ಲಿ ಆಗ್ತಿರ್ತಕ್ಕಂಥ ಈ ಪ್ರಾಕೃತಿಕ ವಿಕೋಪಕ್ಕೆ ವಿಕೋಪಕ್ಕೆ ನಾವು ಮನುಷ್ಯರಾಗಿ ಏನು ಕಾರಣರಾಗಿದ್ದೀವಿ, ಯಾವ ರೀತಿ ಕಾರಣರಾಗಿದ್ದೀವಿ? ಯಾಕೆಂದರೆ ನೇಚರ್ ಅನ್ನೋದು ಇವತ್ತು ಯಾರಿಗೂ ಬೇಡ. ಮಾಧವ ಗಾಡ್ಗಿಲ್ ವರದಿನೂ ಬೇಡ, ಕಸ್ತೂರಿ ರಂಗನ್ ವರದಿನೂ ಬೇಡ. ಅವರವರ Election ವೋಟ್ಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಮತ್ತು ಅವರ ಗಣಿಗಾರಿಕೆಯನ್ನು ಮಾಡೋದಕ್ಕೋಸ್ಕರ, ಅವರ ರೆಸಾರ್ಟ್ಗಳನ್ನ ಮಾಡೋದಕ್ಕೋಸ್ಕರ, ಅವರು ಪ್ರತಿಷ್ಠಿತ ಹೋಟೆಲ್ಗಳನ್ನ ಹೋಟೆಲ್ಗಳನ್ನ ಕಟ್ಟೋದಕ್ಕೋಸ್ಕರ ಮಲೆನಾಡನ್ನು ಇವತ್ತು ಕರಾವಳಿಯನ್ನು ಮಲೆನಾಡನ್ನು ಮಾರ್ಕೊಳ್ತಾ ಇದ್ದೀವಿ ನಾವು. ಅಂಥದ್ದನ್ನು ಕೂಡ ಹೇಳುವ ಹಾಗೆ ನಮ್ಮ ಟೀಚರ್ಸ್ ಇರಬೇಕು. ಯಾವ ಕಾರಣಕ್ಕಾಗಿ ಕೇರಳ ಇವತ್ತು ಹಿಂಗಾಗಿದೆ, ಯಾವ ಕಾರಣಕ್ಕಾಗಿ ಭಾರತ ಹಿಂಗಾಗ್ತಾ ಇದೆ, ಇನ್ನು ಮುಂದಿನ ಪ್ರಜೆಗಳ ಭವಿಷ್ಯ ಏನು ಹಂಗಿದ್ರೆ, ಈ ಮೊನ್ನೆಯಿಂದ ಪೇಪರಲ್ಲಿ ನೋಡ್ತಾ ಇದ್ರಿ, ಬೆಂಗಳೂರಿನ ಗಾಳಿ ಎಷ್ಟರ ಮಟ್ಟಿಗೆ ಕಲುಷಿತ ಆಗ್ತಾ ಇದೆ, ಎಷ್ಟೆಷ್ಟು ಪರ್ಸೆಂಟ್ ಆಗ್ತಾ ಇದೆ. ಹೀಗೆ ಆದರೆ ಇನ್ನು ಇಪ್ಪತ್ತು ವರ್ಷಕ್ಕೆ ಬೆಂಗಳೂರಿನಲ್ಲಿ ನಾವು ಯಾರು ವಾಸ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಮುಂಬೈ ಡೆಲ್ಲಿನಲ್ಲಿ ಇವತ್ತಾಗಲೇ ಸಾಧ್ಯ ಆಗ್ತಾ ಇಲ್ಲ. ಡೆಲ್ಲಿನಲ್ಲಿ ಎಷ್ಟು ಕಲುಷಿತ ಆಗಿದೆ ಅಂತಂದರೆ ಸಾಧ್ಯನೇ ಇಲ್ಲ. ಬೆಂಗಳೂರು ಕೂಡ ಆ ಸ್ಥಿತಿಗೆ ಹೋಗ್ತಾ ಇದೆ ಇವತ್ತು. ಅಂದರೆ ಇದನ್ನು ಯಾವ ರಾಜಕಾರಣಿಗಳು ಯೋಚನೆ ಮಾಡಲ್ಲ, ಇದನ್ನು ಯಾವ ಟೀಚರ್ಸು ಯೋಚನೆ ಮಾಡಲ್ಲ, ಯಾವ ಚಿಂತಕರು ಯೋಚನೆ ಮಾಡಲ್ಲ. ಇಂಥ ಸ್ಥಿತಿ ಉಂಟಾಗಿದೆ. ಸೊ ನಮ್ಮ ಶಿಕ್ಷಣ ಅನ್ನುವಂಥದ್ದು ಹೀಗೆ ಮಕ್ಕಳಲ್ಲಿ ನಾವು ಬದುಕಬೇಕಾದ ಬಗೆ ಮತ್ತು ಮಕ್ಕಳಲ್ಲಿ ಮುಂದಿನ ಭವಿಷ್ಯದಲ್ಲಿ ದೇಶವನ್ನು ಕಟ್ಟುವ ಬಗೆ ಮತ್ತು ಮಕ್ಕಳಲ್ಲಿ ಅವನು ಮುಖ್ಯವಾಗಿ ಮನುಷ್ಯನಾಗುವ ಬಗೆ ಏನು ಕಲಿಸದೆ ಹೋದರೆ ಶಿಕ್ಷಣ ಅನ್ನುವಂಥದ್ದು ಯಾವ ಪ್ರಯೋಜನವೂ ಆಗಲ್ಲ. ಆದರೆ ಎಲ್ಲರೂ ಹಿಂಗೆ ಇದ್ದಾರೆ ಅಂತ ಅಲ್ಲ, ನಾನು ನೆಗೆಟಿವ್ ಪಾಯಿಂಟ್ಸ್ ಅಷ್ಟೇ ಹೇಳಿದೆ. ಬಟ್ ಎಷ್ಟೋ ಜನ ಒಳ್ಳೆ ಟೀಚರ್ಸ್ ಇವತ್ತಿಗೂ ಇದ್ದಾರೆ, ನಮ್ಮ ಸುತ್ತಮುತ್ತನೇ ಇದ್ದಾರೆ, ನಾನು ಕಂಡಿದ್ದೀನಿ ಅದನ್ನು. ಸೊ ಅಂಥ ಟೀಚರ್ಸನ್ನು ಗೌರವಿಸಬೇಕಾದದ್ದು ನಮ್ಮ ಕರ್ತವ್ಯ ಮತ್ತು ಅಂಥ ಟೀಚರ್ಸ್ಗೆ ಒಂದು ಬೆಲೆಯನ್ನು ಕೊಡಬೇಕಾದದ್ದು ನಮ್ಮ ಕರ್ತವ್ಯ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಚಂದ್ರಶೇಖರ್ ಹಡಪದವ್ರನ್ನ ನಿವೃತ್ತ ಶಿಕ್ಷಣ, ನಾನು ನಿವೃತ್ತಿ ಹೆಂಗಾದ್ರೆ ನೀವು ಇನ್ನೂ ಹಿಂಗೆ ಕಾಣ್ತಾ ಇದ್ದೀರಲ್ಲ ಅಂತ ಹೇಳಿದೆ ಅವ್ರಿಗೆ, ಇನ್ನೂ ಹುಡುಗನ ಥರ ಇದ್ದಾರೆ ಅವರು. ಸೊ ಚಂದ್ರಶೇಖರ್ ಹಡಪದವರು ಇವತ್ತಿಲ್ಲಿ ಬಂದಿದ್ದಾರೆ. ಅವರು ಉತ್ತಮ ಶಿಕ್ಷಕರಾಗಿ ಹೆಸರನ್ನು ಪಡೆದಿದ್ದಾರೆ ಮತ್ತು ಕವಿ ಕೂಡ. ಅಂಥವ್ರನ್ನ ತಾವು ಗೌರವಿಸ್ತಾ ಇರೋದು ಅಂದರೆ ಒಂದು ಸಾಂಕೇತಿಕವಾಗಿ, ಇದು ಒಂದು ಶಿಕ್ಷಕರ ದಿನಾಚರಣೆ ಒಂದು ಸಾಂಕೇತಿಕವಾಗಿ ಗೌರವ ಅಂತ ಎಷ್ಟೋ ಶಿಕ್ಷಕರಿದ್ದಾರೆ ಈಗ. ಸೊ ಗೌರವಿಸ್ತಾ ಇರೋದು ಭಾಳ ಅತ್ಯಂತ ಒಳ್ಳೆಯ ಸಂಗತಿ. ಮತ್ತು ಕನ್ನಡ ಸಂಘರ್ಷ ಸಮಿತಿಯ ಬಗ್ಗೆ ನಾನು ಒಂದು ಎರಡು ಮಾತು ಹೇಳಲೇಬೇಕು. ರಾಮಣ್ಣ ಕೋಡಿ ಹೊಸಳ್ಳಿಯವರು ನಾನು ವಿದ್ಯಾರ್ಥಿಯಾಗಿದ್ದಾಗಿಂದನೂ ನೋಡ್ತಾನೇ ಇದ್ದೀನಿ, ಅವರು ಸತತವಾಗಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಮತ್ತು ಮೌಲ್ಯಯುತವಾದ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ ಮತ್ತು ಅನೇಕ ಕನ್ನಡ ಪರ ಹೋರಾಟಗಳನ್ನು ಈ ಮೂಲಕ, ಈ ಸಂಘರ್ಷ ಸಮಿತಿಯ ಮೂಲಕ ಅವರು ಕಟ್ಟಿದ್ದಾರೆ ಮತ್ತು ಹೋರಾಟ ಮಾಡಿದ್ದಾರೆ. ಸೊ ಅದೊಂದು ಆದರ್ಶಪ್ರಾಯವಾದಂಥ ಒಂದು ಸಂಸ್ಥೆ. ಆ ಸಂಸ್ಥೆಯ ಮೂಲಕ ಇವತ್ತು ಪ್ರಶಸ್ತಿ ಪಡೀತಿರ್ತಕ್ಕಂಥ ನಮ್ಮ ಚಂದ್ರಶೇಖರ ಹಡಪದವ್ರನ್ನ ಮತ್ತೊಮ್ಮೆ ಅಭಿನಂದಿಸಿ, ಮತ್ತು ನಮ್ಮ ಪ್ರಕಾಶ್ ಮೂರ್ತಿ ಪಾದರಸತ್ತರ ವ್ಯಕ್ತಿತ್ವ ಅವ್ರದ್ದು, ನಮ್ಮ ತಾಲೂಕ್ನವರು ನಮ್ಮ ತಾಲೂಕ್ನವರು ಅಂತ ಹೇಳ್ತಾ ಇಲ್ಲ, ಬಟ್ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ, ಒಳ್ಳೆ ಸಂಘಟನೆಯನ್ನು ಮಾಡ್ತಾರೆ. ಸೊ ಅವರನ್ನು ಮತ್ತು ನಾಗರಾಜ ಸ್ವಾಮಿ ಅವ್ರನ್ನ ಎಲ್ಲರನ್ನೂ ಅಭಿನಂದಿಸಿ, ಮತ್ತು ಶರೀಫ್ ಅವರು ನಾವು ಒಂದು ವೇದಿಕೆಯಲ್ಲಿ ಸೇರಿ ಭಾಳ ವರ್ಷ ಆಗೋಗಿತ್ತೇನೋ, ಇವತ್ತು ಶರೀಫ್ ಅವರು ಬಂದಿದ್ದಾರೆ, ಅವರನ್ನು ಕೂಡ ನಾನು ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.